Om Sairam, ಎಲ್ಲರಿಗೂ ನಮಸ್ಕಾರ. Welcome to Megs Tarot YouTube channel. I hope ನೀವೆಲ್ಲ ಆರಾಮಾಗಿದ್ದೀರಾ ಅಂತ ಆಶಿಸ್ತೀನಿ. ಇವತ್ತಿನ ಪಿಕ್ ಕಾರ್ಡ್ ರೀಡಿಂಗ್ ಟಾಪಿಕ್ ಬಂದು ದೇವಿಯ ದಿವ್ಯ ಸಂದೇಶ. ಸೊ ದಸರಾ ಸೀಸನ್ ಆಗಿರೋದ್ರಿಂದ ದೇವಿ ಕಡೆಯಿಂದ ಏನು ಮೆಸೇಜ್ ಬರ್ತಿದೆ ಅಂತ ತಿಳ್ಕೊಳ್ಳೋ ಕುತೂಹಲ ನಿಮಗಿದ್ರೆ ಈ ಪಿಕ್ ಕಾರ್ಡ್ ರೀಡಿಂಗ್ ಹೆಲ್ಪ್ ಮಾಡುತ್ತೆ. ನಾಲ್ಕು ಆಪ್ಷನ್ಸ್ನ ಕೊಡ್ತಾ ಇದ್ದೀನಿ. ನೀವು ಯಾವ ಗ್ರೂಪಿಗೆ ಜಾಸ್ತಿ ಅಟ್ರಾಕ್ಟ್ ಆಗ್ತಿರೋ ಆ ಗ್ರೂಪ್ನ ಪಿಕ್ ಮಾಡ್ಕೊಳ್ಬಹುದು. ಇದರ ಟೈಮ್ ಸ್ಟ್ಯಾಂಪ್ ಡೀಟೇಲ್ಸ್ನ ಕಾಮೆಂಟ್ಸ್ ಹಾಗೂ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬೇಕಾದರೆ ವಿಡಿಯೋನ ಪಾಸ್ ಮಾಡಿ ಮೆಡಿಟೇಟ್ ಮಾಡಿ ನೀವು ಕಾರ್ಡ್ಸ್ನ ಪಿಕ್ ಮಾಡಬಹುದು. Okay, so let's not delay, let's get started. Group one ಇಂದ ಪಿಕ್ ಮಾಡೋಣ. ಗ್ರೂಪ್ ಒನ್, ನಿಮ್ಮ ಮೊದಲನೇ ಕಾರ್ಡ್ ಬಂದು ಪೇಜ್ ಆಫ್ ವಾಂಡ್ಸ್ ರಿವರ್ಸಲ್ಲಿ ಬಂದಿದೆ. ಅಪ್ರೈಟ್ ಪೊಸಿಷನಲ್ ಕಾರ್ಡ್ ಹೀಗಿರುತ್ತೆ. ಸೊ ರಿವರ್ಸಲ್ಲಿ ಬಂದಿದೆ. ಎರಡನೇ ಕಾರ್ಡ್ ದೇವಿ ಕಡೆಯಿಂದ ಬರ್ತಿರುವಂಥದ್ದು, you are never too late for your destiny. Maa Brahmacharini who waited and meditated for Shiva teaches patience is power ಅಂತ ಹೇಳ್ತಿದ್ದಾರೆ. ಕೆಳಗಡೆ ಚಿಕ್ಕದಾಗಿ ಒಂದು ರೆಮಿಡಿ ಕೂಡ ಇದೆ ಅಫರ್ಮೇಷನ್ಸ್ ಬಗ್ಗೆ. ವಿಡಿಯೋನ ಪಾಸ್ ಮಾಡಿ ಕೂಡ ನೀವು ನೋಡಬಹುದು. ಹಾಗೆ ಶಿವಪ್ಪ ಕಡೆಯಿಂದ ಏನು ಮೆಸೇಜ್ ಬರ್ತಿದೆ ನೋಡೋಣ. No one can harm you ಅಂತ ಹೇಳ್ತಿದ್ದಾರೆ. Beautiful, thank you Shivappa. So ಇದರ ಓವರ್ ಆಲ್ ಮೆಸೇಜ್ ಈಗ ತಿಳ್ಕೊಳ್ಳೋಣ. ಸೊ ಮೊದಲನೇ ಕಾರ್ಡ್ ಬರ್ತಿರುವಂಥದ್ದು ರಿವರ್ಸ್ ಅಲ್ಲಿ ಏನು ಬಂದಿದೆಯೋ ಅದು ಡಿಲೇಸ್ ಬಗ್ಗೆ ಮಾತಾಡುತ್ತೆ. ಹಾಗೆ ಎರಡನೇ ಕಾರ್ಡ್ ಹೇಳುತ್ತೆ, you are never too late for your destiny. So ಯಾವುದಕ್ಕೂ ಕೂಡ ನೀವು ಲೇಟ್ ಆಗೋಯ್ತು, ಅರೆ ಏನೋ ಲೈಕ್ ಟೈಮ್ ಮೀರೋಯ್ತು ಅನ್ನೋ ಹಾಗೆ ಇಲ್ಲ. ಎಲ್ಲದಕ್ಕೂ ಅದರದ್ದೇ ಆದ ಒಂದು ಡಿವೈನ್ ಟೈಮಿಂಗ್ ಅಂತ ಇರುತ್ತೆ. ಸೊ ನೀವು ಅನ್ಕೊಳ್ಬಹುದು ಈ ಕೆಲಸ ಇವಾಗಲೇ ಆಗ್ಬಿಡ್ಬೇಕು ಅಂತ, ಬಟ್ ಅಕಾರ್ಡಿಂಗ್ ಟು ಯೂನಿವರ್ಸ್ ಅದಕ್ಕೆ ಆದ ಒಂದು ಟೈಮ್ ಫ್ರೇಮ್ ಇರುತ್ತೆ, ಅದು ಆ ಟೈಮಲ್ಲೇ ನೆರವೇರೋದು. ಓಕೆನಾ? ಸೊ ನಿಮ್ಮ ಲೈಫಲ್ಲಿ ಹಲವಾರು ವಿಷಯಗಳಲ್ಲಿ ಏನೋ ಅದು ಜಾಬ್ ಇರ್ಬೋದು, ರಿಲೇಷನ್ಶಿಪ್ ಇರ್ಬೋದು, ಹಣಕಾಸು ಇರ್ಬೋದು, ಸುಮಾರು ವಿಷಯಗಳಲ್ಲಿ ನಿಮಗೆ ಡಿಲೇ ಆಗ್ತಿರೋದು ಕಾಣ್ ಕಂಡು ಬರ್ತಿದೆ ಇಲ್ಲಿ ಗ್ರೂಪ್ ಒನ್ನಿಗೆ. ಸೊ ಅದು ರೆಸನೇಟ್ ಆದರೆ ದಯವಿಟ್ಟು ಕಾಮೆಂಟ್ಸಲ್ಲಿ ತಿಳಿಸಿ, ಹೌದು ಈ ರೀತಿ ಆಗ್ತಿದೆ ಅಂತ. ಸೊ ಬಹಳಷ್ಟು ಡಿಲೇಸ್ ಆಗ್ತಿರೋದ್ರಿಂದ ಯೂನಿವರ್ಸ್ ಅಥವಾ ಇಲ್ಲಿ ದೇವಿ ಕಡೆಯಿಂದ ಬರ್ತಿರೋ ಮೆಸೇಜ್ ಏನಂದ್ರೆ, ಯಾವುದು ಲೇಟ್ ಆಗ್ತಿಲ್ಲ, ಯಾವುದು ಬೇಗ ಆಗ್ತಿಲ್ಲ, ಎಲ್ಲದಕ್ಕೂ ಅದರದ್ದೇ ಆದ ಒಂದು ಡಿವೈನ್ ಟೈಮಿಂಗ್ ಇರುತ್ತೆ. ಜಸ್ಟ್ ನಿಮ್ಮಲ್ಲಿ ನೀವು ಪೇಷನ್ಸ್ನ ಬೆಳೆಸ್ಕೊಳ್ಬೇಕಾಗತ್ತೆ. Okay, so patience is very very important and ಆದಷ್ಟು ತಾಳ್ಮೆಯಿಂದ ಇರಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ನೀವು ನಂಬಬೇಕಾಗತ್ತೆ. ಅದೇ ರೀತಿ ಇಲ್ಲಿ ಶಿವ ಕಡೆಯಿಂದನೂ ಬರ್ತಿರುವಂಥ ಮೆಸೇಜ್ ಏನಂದ್ರೆ, ಯಾರು ನಿಮ್ಮನ್ನ ಹಾಗೂ ನಿಮ್ಮ ಪ್ರಿಯ ಲವ್ಡ್ ಒನ್ಸ್ನ ಏನು ಪ್ರೀತಿ ಪಾತ್ರರನ್ನ ಯಾರು ಕೂಡ ನಿಮಗೆ ಅಥವಾ ನಿಮ್ಮ ಲವ್ಡ್ ಒನ್ಸ್ನ ಹರ್ಟ್ ಮಾಡ್ಲಿಕ್ಕೆ ಆಗಲ್ಲ. So you are all protected, you are all under his blessings ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಯಾವುದೇ ಒಂದು ವಿಷಯ ಡಿಲೇ ಆದರೆ ಅದು ದುಡ್ಡು ಕಾಸಿರ್ಬೋದು ಅಥವಾ ನಿಮ್ದು ಯಾವುದೋ ಒಂದು ಪ್ರಾಪರ್ಟಿ ಇರ್ಬೋದು, ಲೀಗಲ್ ಕೇಸ್ ಇರ್ಬೋದು, have patience and understand that ಎಲ್ಲವೂ ಕೂಡ ಅದರದ್ದೇ ಆದ ಒಂದು ಟೈಮಲ್ಲಿ ಸಾಲ್ವ್ ಆಗ್ತಾ ಹೋಗುತ್ತೆ, ಅದರದ್ದೇ ಆದ ಟೈಮಲ್ಲಿ ನಿಮ್ಮನ್ನು ಅದು ಬಂದು ತಲುಪತ್ತೆ. ಓಕೆನಾ? ಸೊ ಯಾವುದೆಲ್ಲ ನಿಮ್ಮ ಡೆಸ್ಟಿನಿಲಿ ನಿಮ್ಮ ಹಣೆಯಲ್ಲಿ ಬರೆದಿದೆಯೋ ಅದು ನಿಮ್ಮನ್ನು ಖಂಡಿತವಾಗ್ಲೂ ತಲುಪೇ ತಲುಪತ್ತೆ, ಅದನ್ನು ಯಾರಿಂದನೂ ತಡೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಇಲ್ಲಿ ಬರ್ತಿರುವಂಥ ಮೆಸೇಜ್. ಬ್ಯೂಟಿಫುಲ್ ಮೆಸೇಜ್. ಒಂದು ಅಶ್ಯೂರೆನ್ಸ್ ಬಂದಿದೆ.
ಯೂನಿವರ್ಸ್ ಕಡೆಯಿಂದ, ದೇವಿ ಕಡೆಯಿಂದ, ದಟ್ ನೀವು ಯಾವುದಕ್ಕೂ ಭಯ ಪಡಬೇಕಾಗಿಲ್ಲ ಅಂತ. ಶಿವಪ್ಪ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ, ಇದಕ್ಕಿಂತ ಏನು ಬೇಕಲ್ವಾ? ಸೊ ಇದು ನೆನಪಿರ್ಲಿ, ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಮೆಸೇಜ್ನ ತುಂಬ ಜನರಲ್ ರೀತಿಯಲ್ಲಿ ಹೇಳ್ತಾ ಇದ್ದೀನಿ. ಅಂದರೆ ಇದು ರಿಲೇಷನ್ಶಿಪ್ಗೆ ಕೂಡ ಅನ್ವಯಿಸುತ್ತೆ, ನಿಮ್ಮ ಒಂದು ಕರಿಯರಿಗೂ ಕೂಡ ಅನ್ವಯಿಸುತ್ತೆ, ನಿಮ್ಮ ಹೆಲ್ತಿಗೂ ಕೂಡ ಅನ್ವಯಿಸುತ್ತೆ. ಸೊ ಜನರಲ್ ಆಗಿ ವಿಷಯಗಳನ್ನ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ರೆಸನೇಟ್ ಆದರೆ ದಯವಿಟ್ಟು ಕಾಮೆಂಟ್ಸಲ್ಲಿ ತಿಳಿಸಿ, ಹಾಗೆ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಕೂಡ ಕೊಡಿ, ಓಕೆನಾ? ಆ್ಯಂಡ್ ನಿಮ್ಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಂದರೆ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ನೀವು ಪರ್ಸ್ನಲ್ ರೀಡಿಂಗ್ನ ಬುಕ್ ಮಾಡಿಕೊಂಡ್ರೆ ಮೆಸೇಜ್ ಇನ್ನೂ ಕೂಡ ಇನ್ ಡೆಪ್ತ್ ಆಗಿ ನಿಮಗೆ ಬರುತ್ತೆ. All right, so thank you so much group one. Let's move on to group number two. So group two ಯಾರೆಲ್ಲ ಪಿಕ್ ಮಾಡಿದ್ರು ಈ ಮೆಸೇಜ್ ನಿಮಗೋಸ್ಕರ. ಬರ್ತಿರುವಂಥ ಮೊದಲನೇ ಕಾರ್ಡ್ ರಿವರ್ಸ್ಡಲ್ಲಿ ನೈಟ್ ಆಫ್ ಪೆಂಟಿಕಲ್ಸ್ ಅಂತ ಬರ್ತಾ ಇದೆ, ಓಕೆನಾ? ಸೊ ಅಪ್ರೈಟ್ ಪೊಸಿಷನಲ್ಲಿ ಕಾರ್ಡ್ ತೋರಿಸಿದ್ದೀನಿ, ಇಲ್ಲಿ ಬರ್ತಿರೋದು ರಿವರ್ಸ್ಡಲ್ಲಿ. ಎರಡನೇ ಕಾರ್ಡ್ ಬರ್ತಿರೋದು ಇಲ್ಲಿ it's okay to rest, I hold the sword now, Maa Chamundeshwari who slayed Chanda and Munda steps in when you are tired, her power protects while you rest, you know rest ಅಂತ ಬರ್ತಾ ಇದೆ, ಓಕೆನಾ? ಸೊ ಬೇಸಿಕಲಿ ನೀವು ಏನು ಮಾಡಬೇಕಾಗಿಲ್ಲ, ಏನೋ ತುಂಬ ಬೇಸರ ಆದಾಗ, ತುಂಬ ಟಯರ್ಡ್ ಆದಾಗ ಜಸ್ಟ್ ಏನೋ ಮಾ ಎಲ್ಲನೂ ನಿಮ್ಮ ಮುಂದೆ ನಾನು ಸರೆಂಡರ್ ಮಾಡಿ ನಿಮ್ಮ ಕೈಲಿ ಬಿಡ್ತಿದ್ದೀನಿ ಅಂದರೆ ಸಾಕು, it's taken care. ಹಾಗೆ ಇಲ್ಲಿ ಮೂರನೇ ಕಾರ್ಡ್ ಶಿವಪ್ಪ ಕಡೆಯಿಂದ ಬರ್ತಿರೋದು you are being prepared, sorry you being refined and polished ಅಂತ ಬರ್ತಾ ಇದೆ, ಓಕೆ. ಸೊ ಇದರ ಓವರ್ ಆಲ್ ಮೀನಿಂಗ್ ಈಗ ತಿಳ್ಕೊಳ್ಳೋಣ. ಸೊ ಮೊದಲನೇ ಕಾರ್ಡ್ ನೈಟ್ ಆಫ್ ಪೆಂಟಿಕಲ್ಸ್ ಅಂತ ಬಂದಿರೋದು, ನಿಮ್ಮಲ್ಲಿ ಕೆಲವರು ಲೇಸಿ ಆಗ್ತಿದ್ದಾರೆ, ಕೆಲಸ ಮಾಡೋ ಕಡೆ ಗಮನ ಇಲ್ಲ, ಬೇಡದಿರೋ ಕಡೆ ಏನೋ ಟೈಮ್ ವೇಸ್ಟ್ ಮಾಡಿಕೊಂಡು ಕೆಲಸ ಆಗ್ತಿಲ್ಲ, ಏನೋ ರಿಸಲ್ಟ್ಸ್ ಬರ್ತಿಲ್ಲ ಅಂತ ವಿಂಜ್ ಮಾಡ್ತಿರೋದು, ಅಥವಾ ಏನೋ ಜಸ್ಟ್ ಒಂದು ಕಾರಣಗಳು ಕೊಟ್ಕೊಂಡು ಓಡಾಡ್ತಿರೋರು ಬಗ್ಗೆ ಎನರ್ಜಿ ಕಾಣಿಸ್ತಾ ಇದೆ ಇಲ್ಲಿ, ಓಕೆನಾ? ಇನ್ ಕೆಲವರು ಜೆನ್ಯೂನ್ ಆಗಿ ತುಂಬಾನೇ ಕೆಲಸ ಮಾಡಿ ಅದರಲ್ಲಿ ಡಿಲೇ ನೋಡಿಕೊಂಡು ಏನು ಕೆಲಸ ಆಗ್ತಿಲ್ಲ, ಎಲ್ಲನೂ ಡಿಲೇ ಆಗ್ತಿದೆ, ಅದ್ರಲ್ಲಿ ಏನೂ ಇಂಪ್ರೂವ್ಮೆಂಟ್ ಕಾಣದೇನೆ ಬೇಸರಗೊಂಡು ಏನಾಗ್ತಿದೆ ಅಂತ ಕೂತಿರೋರು ಕೆಲವರು ಇದ್ದಾರೆ, ಓಕೆ. ಅಂಥವರಿಗೆ ಇಲ್ಲಿ ಬಂದಿರುವಂಥ ಕಾರ್ಡು ಅಥವಾ ಮೆಸೇಜ್ ಏನಂದ್ರೆ ಚಾಮುಂಡೇಶ್ವರಿ ಕಡೆಯಿಂದ, ಕೆಲವೊಮ್ಮೆ ನಿಮಗೆ ಕೈಲಾಗದೇ ಇದ್ರೆ ತುಂಬಾನೇ ಸಾಕಾಗಿ ಅಥವಾ ತುಂಬಾನೇ ಬೇಸರ ಆದಾಗ ದಯವಿಟ್ಟು ಆ ಅಂತಹ ಸಂದರ್ಭಗಳಲ್ಲಿ ಅದನ್ನೆಲ್ಲಾನು ದೇವಿಗೆ ಅರ್ಪಿಸಿ, ಅದನ್ನೆಲ್ಲಾನು ದೇವಿಗೆ ಕೊಟ್ಟು, ದೇವಿ ನೀವು ಇದನ್ನ ಮುಂದುವರಿಸಿ, ನೀವು ಇದನ್ನ ಹೇಗೆ ತಗೊಂಡು ಹೋಗ್ಬೇಕು ಅಂತಿದ್ರು ಆ ರೀತಿ ಇದನ್ನ ಮುಂದುವರಿಸಿ ಅಂತ ಕೇಳ್ಕೊಂಡ್ರೆ ಡೆಫಿನೆಟ್ಲಿ ಒಂದು ಯೂನಿವರ್ಸ್ ಕಡೆಯಿಂದ ಒಂದು ಪವರ್ ಇಂಟರ್ಫಿಯರ್ ಆಗಿ ಅದನ್ನ ಸಾರ್ಟ್ ಔಟ್ ಮಾಡುತ್ತೆ, ನಿಮ್ಗೊಂದು ರಿಲೀಫ್ ಕೊಡುತ್ತೆ ಅಂತ ಕೂಡ ಬರ್ತಾ ಇದೆ, okay. So all you have to do is ನೀವು ಮಾಡಬೇಕಾಗಿರೋದಿಷ್ಟೇ, ಪ್ರೇ ಮಾಡ್ಕೊಂಡು ಕೇಳಬೇಕಾಗುತ್ತೆ, ದಯವಿಟ್ಟು ಇಂಟರ್ಫಿಯರ್ ಆಗಿ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಡಿ ಅಂತ, ಸಿಂಪಲ್, ಓಕೆ. ಇಲ್ಲಿ ಅದರ ತಕ್ಕಂಗೆ ಬಂದಿರುವಂಥ ಮೆಸೇಜ್ ಏನು ಹೇಳ್ತಿದ್ದಾರೆ ಶಿವಪ್ಪ ಅಂದರೆ, you are being refined and polished. So ಇದೆಲ್ಲ ನಿಮಗೆ ಏನು ಬೇಸರಗಳು, ಹಾರ್ಟ್ ಬ್ರೇಕ್, ಡಿಲೇಸ್, ಅಥವಾ ಕೆಲವೊಮ್ಮೆ ನಿಮಗೆ ಅನ್ಸುತ್ತೆ ಅರೆ ನಾನು ಏನಕ್ಕೆ ಇಷ್ಟೊಂದು ಏನೋ ಲೇಸಿ ಆಗ್ತಿದ್ದೀನಿ, why am I not doing things ಅಂತ ಎಲ್ಲ ಹೇಳಬೇಕಾದ್ರೆ ಸಮ್ವೇರ್ ಇದು ನಿಮ್ಮನ್ನ ರಿಫೈನ್ ಮಾಡ್ತಾ ಇದೆ. ಸಮ್ ಸಮ್ವೇರ್ ಏನೋ ಲೈಕ್ ನೀವು ಒಂದು ಕೆಲವೊಂದು ಲೆಸನ್ಸ್ಗಳನ್ನ, ಕೆಲವೊಂದು ಪಾಠಗಳನ್ನ ಅನ್ಲರ್ನ್ ಮಾಡಿ, ಅಂದ್ರೆ ಕಲ್ತಿರುವ ಪಾಠಗಳನ್ನ ಬಿಟ್ಟು ಹೊಸದಾಗಿ ಪಾಠಗಳನ್ನ ಕಲಿತು ಮುಂದುವರಿಬೇಕಾಗಿರ್ಬೇಕಾದ್ರೆ ಈ ರೀತಿಯಾದ ಲೈಫ್ ಎಕ್ಸ್ಪೀರಿಯನ್ಸಸ್ ಅಥವಾ ಲೈಫ್ ಲೆಸನ್ಸ್ ನಮ್ಮ ಮುಂದೆ ಬರ್ತಾ ಹೋಗುತ್ತೆ. ಅದು ಹಾರ್ಟ್ ಬ್ರೇಕ್ ಆಗಿರ್ಬೋದು, ಕೆಲಸದ ವಿಷಯ ಆಗಿರ್ಬೋದು, ದುಡ್ಡು ಕಾಸಿನ ವಿಷಯ ಆಗಿರ್ಬೋದು, ಎಲ್ಲೋ ಒಂದು ಮನಸ್ಸಿಗೆ ಕಿರಿಕಿರಿ ಉಂಟು ಮಾಡಿದಾಗ ನಿಮ್ಮಲ್ಲಿ ಆ ಬದಲಾವಣೆ ನ್ಯಾಚುರಲ್ ಆಗಿ ಬರುತ್ತೆ. ಸೊ ಅದಕ್ಕೆ ಶಿವಪ್ಪ ಹೇಳ್ತಿರೋದು, ಏನೇ ನಡೀತಿದ್ರು ಇವಾಗ ನಿಮಗೆ ಅದು ನಿಮ್ಮ ಒಳ್ ಒಳಿತಿಗಾಗಿನೇ ಆಗ್ತಿರೋದು ಅಂತ ಇಲ್ಲಿ ಬರ್ತಾ ಇರೋದು. ಓಕೆನಾ? ಸೊ ನೆನಪಿರ್ಲಿ, ಇದು ತುಂಬಾನೇ ಜನರಲ್ ಆಗಿರುತ್ತೆ ಮೆಸೇಜ್. ಆದಷ್ಟು ಎಲ್ಲ ಟಾಪಿಕ್ನು ಕವರ್ ಮಾಡಿದೀನಿ. ನಿಮ್ಗೆ ರೆಸನೇಟ್ ಆದ್ರೆ ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ನಿಮ್ಗೆ ಏನಾದರೂ ಪರ್ಸನಲ್ ರೀಡಿಂಗ್ ಬೇಕು ಅಂದ್ರೆ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಬುಕ್ ಮಾಡ್ಕೋಬಹುದು. ಓಕೆನಾ? So let's move on to group number three. ಯಾರೆಲ್ಲ ಗ್ರೂಪ್ ತ್ರೀ ಪಿಕ್ ಮಾಡಿದ್ರು ಈ ರೀಡಿಂಗ್ ನಿಮ್ಗೋಸ್ಕರ. ಸೊ ಫಸ್ಟ್ ಕಾರ್ಡ್ಸ್ನ ರಿವೀಲ್ ಮಾಡ್ಕೊಳ್ಳೋಣ. ಮೊದಲನೇ ಕಾರ್ಡ್ ಬರ್ತಿರುವಂಥದ್ದು ರಿವರ್ಸ್ಡ್ ಟೂ ಆಫ್ ವಾಂಡ್ಸ್ ಅಂತ ಬರ್ತಾ ಇದೆ. ಟೂ ಆಫ್ ವಾಂಡ್ಸ್ ರಿವರ್ಸ್ಡ್ ಅಲ್ಲಿ ಬರ್ತಾ ಇದೆ. ಅಪ್ರೈಟ್ ಪೊಸಿಷನಲ್ ಕಾರ್ಡ್ ಹೀಗಿರುತ್ತೆ, ಅದು ನಿಮಗೆ ರಿವರ್ಸ್ಡ್ ಅಲ್ಲಿ ಬಂದಿದೆ. ಓಕೆ, ಹಾಗೆ ಎರಡನೇ ಕಾರ್ಡ್ ಇಲ್ಲಿ ಬರ್ತಿರುವಂಥದ್ದು ದೇವಿ ಕಡೆಯಿಂದ the sacred feminine in you is awakening, honour her ಅಂತ ಬರ್ತಾ ಇದೆ. ಮಾ Durga as Shakti invites you to raise in your spiritual power and honour her your worth ಅಂತ ಕೂಡ ಬರ್ತಾ ಇದೆ. ರೆಮಿಡೀಸ್ ಕೂಡ ಇದೆ. So beautiful beautiful image of Devi ಮಾ. Thank you ಮಾ. ಹಾಗೆ ಶಿವಪ್ಪ ಕಡೆಯಿಂದ ಬರ್ತಿರುವಂತ message, what you lost was never meant made for you ಅಂತ ಹೇಳ್ತಿದ್ದಾರೆ. And check out the energy guys. So ಎರಡರಲ್ಲೂ ಕೂಡ ಆ ಒಂದು ಫೈರ್ ಎನರ್ಜಿ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಯಾರೆಲ್ಲ ಗ್ರೂಪ್ ತ್ರೀ ಪಿಕ್ ಮಾಡಿದ್ರು ತುಂಬಾನೇ ಸ್ಟ್ರಾಂಗ್ ಮೆಸೇಜ್ ನಿಮಗೋಸ್ಕರ ಬರ್ತಾ ಇದೆ. And this is meant for you. Okay, ಇದನ್ನ ನೀವು ನೋಡ್ಲೇಬೇಕಾಗಿತ್ತು, ಹಾಗಾಗಿ ಯೂನಿವರ್ಸ್ ನಿಮ್ ಕಡೆ ತಗೊಂಡ್ ಬರ್ತಿದೆ. So let's get started with the reading. So ಮೊದಲನೇ card two of wands reversed ಅಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಕೆಲವೊಂದು ಡಿಸಿಷನ್ಸ್ ನ ನೀವು ಮಾಡ್ಲಿಕ್ಕೆ ಆಗ್ತಲ್ಲ. ನಿಮಗೆ ಏನ್ ಡಿಸಿಷನ್ ತಗೊಂಡ್ರೆ ಏನ್ ಬರುತ್ತೆ ಅದರಿಂದ, ಅಥವಾ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಗೊತ್ತಾಗ್ತಿಲ್ಲ. ಕೆಲವೊಂದು ಮೇಜರ್ ಡಿಸಿಷನ್ಸ್ ತಗೊಳ್ಳಿಕ್ಕೆ ಒದ್ದಾಡ್ತಿದ್ದೀರಾ ಅಂತ ಬರ್ತಾ ಇದೆ. ಕೆಲವೊಂದು ಡಿಲೇಸ್ ನಿಮ್ ಕಡೆಯಿಂದಾನೂ ಕೂಡ ಆಗ್ತಿದೆ, ಯಾಕಂದ್ರೆ ನಿಮ್ಮ ಡಿಸಿಷನ್ ಮೇಲೆ ಕೆಲಸ ಮುಂದುವರಿಯುತ್ತೆ, ಬಟ್ ನಿಮಗೆ ಆ ಡಿಸಿಷನ್ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. Somewhere you are lost, confused and ಏನೋ ಕೆಲವೊಂದು ಪಾಸ್ಟ್ ಎಕ್ಸ್ಪೀರಿಯನ್ಸಸ್ ಇಂದ ನಿಮ್ಗೆ ಈ ರೀತಿ ಆಗ್ತಿದೆ. ಅಂಡ್ ಇದಕ್ಕೆ ಏನ್ ಇದನ್ನ ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ, ಶಿವಪ್ಪ ಕಾರ್ಡಲ್ಲಿ ಬಂದಿರುವಂತದ್ದು ಕೆಲವೊಂದು ಥಿಂಗ್ಸ್ ನಿಮ್ಮನ್ನ ಕೈ ಬಿಟ್ಟು ಹೋಗಿರೋದು ನಿಮಗೆ it was not meant for you, ಅದು ನಿಮ್ಗೋಸ್ಕರ ಬಂದಿರುವಂತ ಸನ್ನಿವೇಶಗಳಲ್ಲ ಅಥವಾ ವ್ಯಕ್ತಿಗಳಲ್ಲ. ಸೊ ಅದರಿಂದ ನಿಮಗೆ ಹರ್ಟ್ ಆಗಿದ್ರೆ ಅಥವಾ ಬೇಜಾರಾಗಿದ್ರೆ ಕೆಲವೊಂದು ಲೈಫ್ ಲೆಸನ್ಸ್ನ ಅವರು ಕಲ್ಸ್ಕೊ ಕಲ್ಸ್ಲಿಕ್ಕೆ ಬಂದಿರ್ತಾರೆ. ಓಕೆ, ಅದು ವ್ಯಕ್ತಿಗಳಾಗಿರ್ಬೋದು, ಕೆಲಸ ಕಾರ್ಯಗಳಿರ್ಬೋದು, ಅಥವಾ ಯಾವುದೋ ಒಂದು ಪ್ರಾಪರ್ಟಿ ಇರ್ಬೋದು. ಸೊ ಅದ್ ನಿಮ್ಮ ಹತ್ರ ಬಂದು ನಿಮ್ಮ ಕೈ ಬಿಟ್ಟು ಹೋದಾಗ ಸಮ್ವೇರ್ ನಿಮ್ಗೆ ಬೇಸರ ಆದ್ರೆ ತಿಳ್ಕೊಳ್ಳಿ that it was never meant for you. ಅದರಿಂದ ಬರೀ ನಿಮ್ಗೆ ಕೆಲವೊಂದು ಪಾಠಗಳನ್ನ ತಿಳಿಸ್ಲಿಕ್ಕೆ ಯೂನಿವರ್ಸ್ ಆ ಒಂದು ವ್ಯಕ್ತಿ, ಸನ್ನಿವೇಶ, ವಸ್ತುನ ನಿಮ್ಮ ಹತ್ರ ತಗೊಂಡ್ ಬಂತು ಅಂತ, ಓಕೆನಾ? ಸೊ ಇಲ್ಲಿ ಬ್ಯೂಟಿಫುಲ್ ದೇವಿ ಮಾ ಕಡೆಯಿಂದನೂ ಬರ್ತಿರುವಂತ ಎನರ್ಜಿ ಏನ್ ಹೇಳ್ತಿದೆ ಅಂದ್ರೆ, ಸಮ್ಟೈಮ್ಸ್ ನಿಮ್ಮಲ್ಲೇ ಆ ಒಂದು ಬ್ಯೂಟಿಫುಲ್ ಪವರ್ಫುಲ್ ಎನರ್ಜಿ ಇರುತ್ತೆ. ಅದನ್ನ ನೀವು ರೆಕಗ್ನೈಸ್ ಮಾಡಬೇಕು, ಅದನ್ನ ನೀವು ರೆಸ್ಪೆಕ್ಟ್ ಮಾಡಬೇಕು ಅಂಡ್ ಅದನ್ನ ನಂಬಿ ನೀವು ಮುಂದುವರೆದ್ರೆ ಎಲ್ಲನೂ ಕೂಡ ಸರಿ ಹೋಗುತ್ತೆ. ಸೊ ಎಲ್ಲರಲ್ಲೂ ಫೆಮಿನಿನ್ ಎನರ್ಜಿ, ಮ್ಯಾಸ್ಕ್ಯುಲಿನ್ ಎನರ್ಜಿ ಅಂತಿರುತ್ತೆ. ಸೊ ನೀವು ಬೋ ಮೇಲ್ ಆಗಿರ್ಬೋದು, ಫೀಮೇಲ್ ಆಗಿರ್ಬೋದು, you'll have both the energies. So ಅದನ್ನ ನೀವು ನರ್ಚರ್ ಮಾಡಬೇಕು, ಅದನ್ನ ನೀವು ರೆಕಗ್ನೈಸ್ ಮಾಡಬೇಕು ಅಂತ ಇಲ್ಲಿ ಸ್ಟ್ರಾಂಗ್ ಆಗಿ ಮೆಸೇಜ್ ಬರ್ತಾ ಇದೆ. ಸೊ ನಿಮ್ಮಲ್ಲಿ ಒಂದು ಸ್ಟ್ರಾಂಗ್ ಫೆಮಿನಿನ್ ಎನರ್ಜಿ, ಏನೋ ಲೈಕ್ ಆ ಒಂದು ಲಕ್ಷಣಗಳು, strong feminine feelings, ಏನೋ ಲೈಕ್ ಓಕೆ ಇಂಟ್ಯೂಷನ್ ಇರ್ಬೋದು, ಅವೆಲ್ಲ ಕೂಡ ಇವಾಗ ಬರ್ತಾ ಹೋಗುತ್ತೆ. ಅದನ್ನ ನೀವು ರೆಕಗ್ನೈಸ್ ಮಾಡಿ, ಏನೇ ಒಂದು ವಿಷಯ ನಿಮ್ಗೆ ಗಟ್ ಇನ್ಸ್ಟಿಂಕ್ಟ್ಸ್ ಅಲ್ಲಿ ಸ್ಟ್ರಾಂಗ್ ಆಗಿ ಅನ್ನಿಸ್ರೆ ಅದನ್ನ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ ಕೂಡ ಇಲ್ಲಿ ಒಂದು ಟಿಪ್ ಕೊಡ್ತೀನಿ. ನೆನಪಿರ್ಲಿ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಪರ್ಸನಲ್ ರೀಡಿಂಗ್ ಬೇಕಂದ್ರೆ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಬುಕ್ ಮಾಡ್ಕೊಳ್ಬಹುದು. ಮೀನಿಂಗ್ ಕಾರ್ಡ್ ಮೀನಿಂಗ್ಸ್ ರೆಸಿನೇಟ್ ಆದ್ರೆ ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. So let's move on to group number four. Group four ಯಾರೆಲ್ಲ ಪಿಕ್ ಮಾಡಿದ್ರ, ನಿಮ್ಮ ಮೊದಲನೇ ಕಾರ್ಡ್ the ಹೀರೋಫೆಂಟ್ ಅಂತ ಬರ್ತಾ ಇದೆ. ಇದೊಂದು ಮೇಜರ್ ಕಾರ್ಡ್ ಆಗಿರುತ್ತೆ. ಹಾಗೆ ದೇವಿ ಕಡೆಯಿಂದ ಬರ್ತಿರುವಂತ ಮೆಸೇಜ್ ಏನಪ್ಪಾ ಅಂದ್ರೆ, when you are okay so when you feel lost, return to devotion ಅಂತ ಹೇಳ್ತಿದ್ದಾರೆ. Thank you ಮಾ. ಇದ್ರ ಕೆಳಗಡೆ ಒಂದು ಚಿಕ್ಕ ರೆಮಿಡಿ ಕೂಡ ಇದೆ. ಸೊ ಮಾ ದುರ್ಗಾ ಕಡೆಯಿಂದ ಬರ್ತಿರುವಂತ ಮೆಸೇಜ್ ಇದು. ಹಾಗೆ ಎರಡನೇ ಕಾರ್ಡ್, ಸಾರಿ ಮೂರನೇ ಕಾರ್ಡ್ ಶಿವಪ್ಪ ಕಡೆಯಿಂದ ಬರ್ತಿರುವಂಥದ್ದು ಫೇಸ್ the challenges ಅಂತ ಹೇಳ್ತಿದ್ದಾರೆ. Okay, thank you Shivappa. So ಇಲ್ಲಿ ಮೊದಲು ಬರ್ತಿರುವಂತ ಕಾರ್ಡ್ the ಹೀರೋಫೆಂಟ್ ಅಲ್ಲಿ ಕೆಲವು ಏನೋ ಯಾರೆಲ್ಲ ಇದನ್ನ ಚೂಸ್ ಮಾಡಿದ್ರು ಗ್ರೂಪ್ ಫೋರ್, ಕೆಲವರು ಒಂದು ಟೀಚರ್ನು, ಗುರುಗಳನ್ನೋ, ಏನೋ ಲೈಕ್ ಒಬ್ಬರ ಮೆಂಟರ್ನ ಹುಡುಕ್ತಾ ಇದ್ದೀರಾ. So very soon you'll be blessed with that. ಅಂದ್ರೆ ಆಸ್ ಸಿಂಪಲ್ ಆಸ್ ಅದು ಒಂದು ಟ್ಯೂಟರ್, ಟೀಚ್ ಟ್ಯೂಷನ್ ಟೀಚರ್ ಇರ್ಬೋದು, ಒಬ್ರು ಬೇಸಿಕ್ ಮೆಂಟರ್ ಇರ್ಬೋದು, ನಿಮ್ಮ ರಿಸರ್ಚ್ ಗೈಡ್ ಇರಬಹುದು, ಅಥವಾ ನಿಮ್ಗೆ ಯಾವುದೋ ಒಂದು ಕಲ್ತ್ಕೊಳ್ಬೇಕು ಅದಕ್ಕೊಬ್ರು ಒಳ್ಳೆ ಟೀಚರ್ ಸಿಗ್ತಿಲ್ಲ, ಮ್ಯೂಸಿಕ್ ಇರ್ಬೋದು, ಅಥವಾ ಯೂಶಲಿ ಹೀರೋಫೆಂಟ್ ಅಂತ ಬಂದಾಗ ಒಂದು ಸಿಸ್ಟಮ್ ಬಗ್ಗೆ ಮಾತಾಡ್ತೀವಿ. ಅಂದ್ರೆ ಕೆಲವ್ರಿಗೆ ಅರೇಂಜ್ ಮ್ಯಾರೇಜ್ಗೋಸ್ಕರ ನೀವು ಹುಡುಕಾಟ ಮಾಡ್ತಿದ್ದೀರಾ, ಎಲ್ಲೂ ಕರೆಕ್ಟ್ ಆಗಿರುವಂತ ಒಂದು ಅಲಯನ್ಸ್ ಸಿಗ್ತಾ ಇಲ್ಲ, ಎಲ್ಲೂ ಕರೆಕ್ಟ್ ಆಗಿದ್ದಂತ ಒಂದು ಆ ಏನೋ ಏನೋ ಹೇಳ್ತಾರೆ ಹುಡುಗ ಅಥವಾ ಹುಡುಗಿಯ ಪ್ರೊಫೈಲ್ಗಳು ಸಿಗ್ತಿಲ್ಲ. ಸೊ ಎಲ್ಲೋ ಒಂದು ನಿಮಗೆ ಆ ಗೈಡೆನ್ಸ್ ಬೇಕು, ಒಂದು ಸಿಸ್ಟಮ್ಯಾಟಿಕ್ ಆಗಿರೋ ಗೈಡೆನ್ಸ್ ಬೇಕು, ಅದು ಸಿಗ್ತಾ ಇಲ್ಲ, ಓಕೆನಾ? ಸೊ ಅದರ ಬಗ್ಗೆ ಇಲ್ಲಿ ಎಂಫಸಿಸ್ ಜಾಸ್ತಿ ಇಲ್ಲಿ ಎಂಫಸೈಸ್ ಮಾಡ್ತಿದ್ದಾರೆ ಯೂನಿವರ್ಸ್ ಕಡೆಯಿಂದ. ಹಾಗೆ ಇಲ್ಲಿ ದೇವಿ ಕಡೆಯಿಂದ ಬಂದಿರೋದು, ಎಂತನೇ ಕಷ್ಟ ಆಗಿರ್ಲಿ, ಎಷ್ಟೇ ಕಷ್ಟದ ಸಿಚುವೇಶನ್ ಆಗಿರ್ಲಿ, ಎಷ್ಟೇ ಕನ್ಫ್ಯೂಷನ್ ಇರ್ಲಿ, ನೀವು ಡಿವೋಷನ್ ಕಡೆಗೆ ಬಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಒಂದು ಮನಃಶಾಂತಿ ಸಿಗತ್ತೆ, ಅದಕ್ಕೆ ಒಂದು ಉತ್ತರ ಸಿಗತ್ತೆ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಎಲ್ಲ ಒಂದು problem related to your work ಇರಬಹುದು, ಅಥವಾ ನಿಮ್ಮ ಒಂದು ಏನ್ ಹೇಳ್ತಾರೆ ಕಾಲೇಜಿಗೆ ಸೀಟ್ ಸಿಗ್ತಿಲ್ಲ, ಅಥವಾ ಒಂದು School related, anything, it is something about ಒಂದು ಸುಪೀರಿಯರ್ ಪವರ್ ಬಗ್ಗೆ ಇಲ್ಲಿ ನೀವು ತಲೆ ಕೆಡಿಸ್ಕೊಂಡಿದ್ದೀರಾ. ಅದು ಸ್ಕೂಲ್, ಕಾಲೇಜ್, ಬಾಸ್ ಇರ್ಬೋದು, ಕೆಲಸ ಇರಬಹುದು. ಸೊ ಇದೆಲ್ಲದಕ್ಕೂ ಇಲ್ಲಿ ಏನು ಏನೇ ರೀತಿಯಾದ ಯಾವುದೇ ರೀತಿಯಾದ ಕನ್ಫ್ಯೂಷನ್ ಅಥವಾ ಏನೋ ಗೊಂದಲಗಳಿದ್ರೂ ಅದಕ್ಕೆ ಪರಿಹಾರ ಬಂದು ಡಿವೋಷನ್. ಓಕೆ, ಪರಿಹಾರ ಬಂದು ದೇವಿಯಲ್ಲಿ ನೀವು ಪ್ರೇಯರ್ ಮಾಡ್ಕೊಳ್ಳೋದಿರ್ಬೋದು, ಕೇಳ್ಕೊಳ್ಳೋದಿರ್ಬೋದು, ದಯವಿಟ್ಟು ಇಂಟರ್ಫಿಯರ್ ಆಗಿ ಇದನ್ನು ಸಾಲ್ವ್ ಮಾಡಿಕೊಡಿ ಅಂತ ಹೇಳಿ ಹೇಳೋದಿರ್ಬೋದು. ಅದನ್ನು ಇಲ್ಲಿ ದೇವಿ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಹಾಗೆ ಶಿವಪ್ಪ ಕಡೆಯಿಂದನೂ ಕೂಡ ನಮ್ಗೆ ಏನು ಮೆಸೇಜ್ ಬರ್ತಿದೆ, ಫೇಸ್ your challenges, ಧೈರ್ಯವಾಗಿ ನೀವು ಚಾಲೆಂಜಸ್ನ ಫೇಸ್ ಮಾಡಿ. ಸೊ ಇದರಲ್ಲಿ ಸುಮಾರು ಕಲಿಯುವಂಥ ಪಾಠಗಳಿರುತ್ತೆ. ತುಂಬ ಈಸಿಯಾಗಿ ಎಲ್ಲ ಸಿಗ್ತಾ ಹೋದರೆ ಅದರ ಬೆಲೆ ಗೊತ್ತಿರಲ್ಲ, ಅದನ್ನು ನಾವು ವ್ಯಾಲ್ಯೂ ಮಾಡಲ್ಲ. ಸೊ ನೀವು ಎಲ್ಲೋ ಒಂದು ಕಾಲೇಜ್ಗೋಸ್ಕರ ಪದೇ ಪದೇ ನನಗೆ ಈ ಕಾಲೇಜ್, ಸ್ಕೂಲ್ ಈ ರಿಲೇಟೆಡೇ ನನಗೆ ಸ್ಟ್ರಾಂಗ್ ಆಗಿ ಇಂಟ್ಯೂಟಿವ್ ಆಗಿ ಮೆಸೇಜ್ ಬರ್ತಾ ಇದೆ. ಸೊ ಹಾಗಾಗಿ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಎಲ್ಲೋ ಒಂದು ಸೀಟ್ ನೀವು ಈ ಕಾಲೇಜಲ್ಲಿ ಬೇಕು ಅಂತ ಅನ್ಕೊಂಡಿರ್ತೀರ, ಬಟ್ ಅಲ್ಲಿ ಸಿಗಲ್ಲ, ಬಟ್ ಇನ್ನೆಲ್ಲೋ ಸಿಕ್ಕಿರತ್ತೆ. So it is a challenge, it is a kind of challenge. ಅದನ್ನು ನೀವು ಫೇಸ್ ಮಾಡ್ತಾನೆ ಹೋಗಬೇಕು. ಸೊ ತುಂಬಾ ಜನರಲ್ ಆಗಿ ಮೆಸೇಜ್ನ ಹೇಳ್ತಾ ಇದ್ದೀನಿ, ಯಾಕಂದರೆ ಇದು ಜನರಲ್ ರೀಡಿಂಗ್. ರೆಸನೇಟ್ ಆದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೂ ಖುಷಿ ಆಗುತ್ತೆ. ಬಟ್ ನಿಮ್ಗೇನಾದರೂ ಪರ್ಸ್ನಲ್ ಮೆಸೇಜ್ ಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಬುಕ್ ಮಾಡ್ಕೊಳ್ಳಿ, and I'll be happy to help. So that's it for today. Thank you so much. I'll see you all in the next video. Bye.